ವೀಕ್ಷಕರೇ, ನೀವು ಶ್ರೀರಾಮನ ಭಕ್ತರ, ಹನುಮಂತನ ಅನುಯಾಯಿಗಳ, ಸೀತೆಯನ್ನು ಪೂಜಿಸುವವರ? ಹಾಗಾದ್ರೆ ಖಂಡಿತ ಈ ಸ್ಟೋರಿ ನೀವು ನೋಡಲೇಬೇಕು. ಯಾಕಂದ್ರೆ 5 ದಶಮಾನದ ಕನಸು ನನಸಾಗ್ತಿದೆ. 500 ವರ್ಷಗಳ ಹೋರಾಟ ಕೊನೆಗೂ ಫಲ ಕೊಡ್ತಿದೆ. ವಿವಾದಗ್ರಸ್ತ ಭೂಮಿಯಲ್ಲಿ ಇದೀಗ ವೈಭವ ಕಾಣ್ತಿದೆ. 500 ವರ್ಷಗಳಿಂದ ನೆಲೆಯಿಲ್ಲದೆ ಇದ್ದ ಶ್ರೀರಾಮ ಈಗ ಸಾಲಿಗ್ರಾಮ ಶಿಲೆಯಲ್ಲಿ ಸುಂದರ ಮೂರ್ತಿ ಪಡೆದುಕೊಳ್ಳುತ್ತಿದ್ದಾನೆ. ಭಾರತದ ಭವ್ಯ ಇತಿಹಾಸದಲ್ಲಿ ಮತ್ತೊಂದು ಅಧ್ಯಾಯ ಶುರುವಾಗುವುದಕ್ಕೆ ಇನ್ನು ಕೆಲವೇ ದಿನಗಳಷ್ಟೇ ಬಾಕಿ ಇದೆ. ಹೌದು, ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ನಿರ್ಮಾಣದ ಕಾರ್ಯ ಭರದಿಂದ ಸಾಗ್ತಿದೆ. ವಿಶೇಷ ಅಂದ್ರೆ ಈ ನಿರ್ಮಾಣ ಕಾರ್ಯಕ್ಕೆ ಕಬ್ಬಿಣ ಬಳಸಿಲ್ಲ, ಸಿಮೆಂಟ್ ಕೂಡ ಬಳಸಿಲ್ಲ. ಆದ್ರೂ ಮಂದಿರಕ್ಕೆ ಯಾವುದೇ ತೊಂದರೆ ಇಲ್ಲ. ಭೀಕರ ಪ್ರವಾಹ ಬಂದರೂ ಶ್ರೀರಾಮನ ಮಂದಿರವನ್ನು ಕೊಚ್ಚಿಕೊಂಡು ಹೋಗುವುದಕ್ಕೆ ಸಾಧ್ಯವೇ ಇಲ್ಲ. ಸಿಡಿಲಿಗೂ ಜಗ್ಗದ ದೇವಾಲಯವಿದು. ಅಷ್ಟಕ್ಕೂ ಕಬ್ಬಿಣ ಸಿಮೆಂಟ್ ಇಲ್ಲದೆ ದೇಗುಲ ನಿರ್ಮಾಣವಾಗಿದ್ದು ಹೇಗೆ? ಸಾವಿರಾರು ವರ್ಷಗಳವರೆಗೂ ಈ ದೇಗುಲಕ್ಕೆ ಏನಂದ್ರೆ ಏನು ಆಗುವುದಿಲ್ಲವಾ? ರಾಮ ಮಂದಿರಕ್ಕೆ ಕರ್ನಾಟಕದ ಕಲ್ಲನ್ನೇ ಬಳಸಿದ್ದು ಯಾಕೆ? ಕರ್ನಾಟಕದ ಕಲ್ಲಿನಿಂದಲೇ, ಅದರಲ್ಲೂ HD ಕೋಟೆ ಕಲ್ಲಿನಿಂದಲೇ ಬಾಲರಾಮನ ವಿಗ್ರಹ ಕೆತ್ತನೆಯ ಹಿಂದಿರುವ ರಹಸ್ಯವೇನು? ಒಟ್ಟಾರೆಯಾಗಿ ರಾಮ ಮಂದಿರದ ಸ್ಪೆಷಾಲಿಟಿ ಏನು? ಈ ಎಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಡ್ತೇನೆ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡಿ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರುವಂತೆ ರಾಮ ಮಂದಿರ ಇರೋದು ಹಿಮಾಲಯದ ತಪ್ಪಲಿನಲ್ಲಿ. ಮಂದಿರದಿಂದ ಹಿಮಾಲಯ ಪರ್ವತಕ್ಕೆ ಹೆಚ್ಚೇನು ದೂರ ಇಲ್ಲ. ಇಲ್ಲಿ ಸಮಸ್ಯೆ ಏನಪ್ಪಾ ಅಂದ್ರೆ, ಇತ್ತೀಚೆಗೆ ಹಿಮಾಲಯದ ತಪ್ಪಲಿನ ಭೂಮಿ ಅಲುಗಾಡೋದಕ್ಕೆ ಶುರುವಾಗಿದೆ. ಭೂಕಂಪದ ಕೇಂದ್ರಗಳು ಅಲ್ಲಲ್ಲಿ ಕಾಣಿಸ್ತಿವೆ. ಹೀಗಾಗಿ ಅಲ್ಲಿ ಏನ್ ಬೇಕಾದ್ರೂ ಆಗಬಹುದು. ಈಗ ರಾಮ ಮಂದಿರ ನಿರ್ಮಾಣವಾಗುತ್ತಿರುವ ಜಾಗ ಕೂಡ ಡೇಂಜರ್ ಝೋನ್ ನಲ್ಲಿದೆ. ಹೀಗಾಗಿ ನಿರ್ಮಾಣ ಸಮಿತಿ ಏನೇ ಅನಾಹುತ ಸಂಭವಿಸಿದ್ರೂ ರಾಮ ಮಂದಿರಕ್ಕೆ ಏನೂ ಆಗಬಾರದೆಂದು ವಿಶಿಷ್ಟ ರೀತಿಯಲ್ಲಿ ನಿರ್ಮಾಣ ಮಾಡುತ್ತಿದೆ. ಇಲ್ಲಿಯವರೆಗೆ ಕೆಲ ಸಂಭವಿಸಿದ ಭೂಕಂಪದ ತೀವ್ರತೆ ಲೆಕ್ಕ ಹಾಕಿ ಇನ್ಮುಂದೆ ಇಂತಹ 50 ಪಟ್ಟು ತೀವ್ರತೆಯ ಭೂಕಂಪ ಸಂಭವಿಸಿದ್ರೂ ರಾಮ ಮಂದಿರಕ್ಕೆ ಏನೇನು ಆಗದಂತೆ ನಿರ್ಮಾಣ ಮಾಡಲಾಗಿದೆ. ಈ ಮಂದಿರ ಇಷ್ಟೊಂದು ಗಟ್ಟಿಯಾಗಿರಲು ಕಾರಣ ಅದಕ್ಕೆ ಹಾಕಿರುವ ಅಡಿಪಾಯ. ಹೌದು, ದೇವಾಲಯಕ್ಕೆ 400 ಅಡಿ ಉದ್ದ, 300 ಅಡಿ ಅಗಲದ ತಳಪಾಯ ಹಾಕಲಾಗಿದೆ. ನೆಲ ಮಹಡಿಯಲ್ಲಿ 14 ಮೀಟರ್ ಆಳದಲ್ಲಿ ಬಂಡೆಯೊಂದನ್ನು ಕೃತಕವಾಗಿ ನಿರ್ಮಿಸಲಾಗಿದೆ. ಇದೇ ಬಂಡೆ ರಾಮ ಮಂದಿರವನ್ನು ಪರ್ವತದಂತೆ ನಿಲ್ಲುವಂತೆ ಸಹಾಯ ಮಾಡಲಿದೆ. ಈ ಬಂಡೆ ಮಂದಿರವನ್ನು ಅಲುಗಾಡದಂತೆ ಕಾಪಾಡುತ್ತಿದೆ. ಮುಂದಿನ 2500 ವರ್ಷಗಳವರೆಗೆ ರಾಮ ಮಂದಿರವನ್ನು ಸುರಕ್ಷಿತವಾಗಿ ಕಾಪಾಡುತ್ತೆ. ಈ ಹಿಂದೆ ಅಂದ್ರೆ ಪುರಾತನ ಕಾಲದಲ್ಲಿ ಹೇಗೆ ಕಬ್ಬಿಣ ಸಿಮೆಂಟ್ ಇಲ್ಲದೆ ದೇವಸ್ಥಾನವನ್ನು ಕಟ್ಟಲಾಗುತ್ತಿತ್ತೋ ಅದೇ ರೀತಿಯ ಪದ್ಧತಿಯನ್ನು ಈ ಮಂದಿರದಲ್ಲಿ ಬಳಸಲಾಗಿದೆ. ದೇವಾಲಯದಲ್ಲಿ ಕಲ್ಲುಗಳನ್ನು ಜೋಡಿಸಿರುವ ವಿಧಾನ ಕೂಡ ವಿಭಿನ್ನವಾಗಿದೆ. ದೇವಾಲಯದಲ್ಲಿ ಅಳವಡಿಸಲಾಗಿರುವ ಕಲ್ಲುಗಳನ್ನು ಕೂಡ ಲ್ಯಾಬ್ ಪರೀಕ್ಷೆಗೆ ಒಳಪಡಿಸಲಾಗಿದೆ. ಅಲ್ಲಿ ಪಾಸಾದ ಕಲ್ಲುಗಳನ್ನಷ್ಟೇ ನಿರ್ಮಾಣ ಕಾರ್ಯಕ್ಕೆ ಬಳಸಲಾಗಿದೆ.
ಒಂದಕ್ಕೊಂದು ಕಲ್ಲುಗಳು ಸೇರಲು ತಾಮ್ರ ಕೂಡ ಬಳಸಲಾಗಿದೆ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರಬಹುದು, ಶ್ರೀರಾಮ ಮಂದಿರ ನಿರ್ಮಾಣವಾಗುತ್ತಿರೋದು ಸರಾಯು ನದಿಯ ದಂಡೆಯಲ್ಲಿ. ಹೀಗಾಗಿ ನದಿಯ ಪಕ್ಕದಲ್ಲಿರುವ ಮಣ್ಣು ಯಾವ ರೀತಿ ಇರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಈ ಹಿಂದೆ ಇದೇ ಜಾಗದಲ್ಲಿ ಸರಾಯು ನದಿ ನೀರು ಹರಿಯುತ್ತಿತ್ತು. ಹೀಗಾಗಿ ನೀರು ಹರಿಯುತ್ತಿದ್ದ ಪ್ರದೇಶದಲ್ಲಿ ರಾಮ ಮಂದಿರ ನಿರ್ಮಾಣ ಅಷ್ಟು ಸುಲಭವಲ್ಲ. ಹೀಗಾಗಿ ಅಡಿಪಾಯದ ಮಣ್ಣನ್ನೇ ಬದಲಾವಣೆ ಮಾಡಲಾಗಿದೆ. ಬೇರೆ ಕಡೆಯಿಂದ ಮಣ್ಣು ತರಿಸಿಕೊಂಡು ಅಡಿಪಾಯ ಹಾಕಲಾಗಿದೆ. ವೀಕ್ಷಕರೇ, ಇಲ್ಲಿ ಕನ್ನಡಿಗರು ಹೆಮ್ಮೆ ಪಡುವ ಸಂಗತಿಯೊಂದಿದೆ. ಅದೇನಂದ್ರೆ, ರಾಮ ಮಂದಿರ ನಿರ್ಮಾಣಕ್ಕೆ ಕರ್ನಾಟಕದ ಗ್ರಾನೈಟ್ ಕಲ್ಲುಗಳನ್ನು ಬಳಕೆ ಮಾಡಲಾಗಿದೆ. ನಾನು ಆರಂಭದಲ್ಲಿ ಹೇಳಿರುವಂತೆ ಈ ಕಲ್ಲುಗಳನ್ನು ಜೋಡಿಸಲು ಸಿಮೆಂಟ್ ಮತ್ತು ಕಬ್ಬಿಣ ಬಳಸಿಲ್ಲ. ಅದರ ಬದಲು ಕಲ್ಲುಗಳಲ್ಲೇ ರಂಧ್ರ ಮಾಡಿ ಲಾಕಿಂಗ್ ಸಿಸ್ಟಮ್ ಮಾಡಲಾಗಿದೆ. ಹಿಂದಿನ ಕಾಲದಲ್ಲಿ ಇದೇ ರೀತಿಯ ಪದ್ಧತಿ ಆಧರಿಸಿ ದೊಡ್ಡ ದೊಡ್ಡ ಕಲ್ಲುಗಳನ್ನು ಜೋಡಿಸುತ್ತಿದ್ದರು. ಅದೇ ರೀತಿ ಇಲ್ಲೂ ಕೂಡ ಕಲ್ಲುಗಳನ್ನು ಲಾಕಿಂಗ್ ಸಿಸ್ಟಮ್ ಮೂಲಕ ಜೋಡಿಸಲಾಗಿದೆ. ಇನ್ನು ಅಡಿಪಾಯಕ್ಕೆ ಕರ್ನಾಟಕದ ಗ್ರಾನೈಟ್ ಕಲ್ಲುಗಳನ್ನು ಬಳಕೆ ಮಾಡೋದಕ್ಕೆ ಒಂದು ನಿಖರ ಕಾರಣ ಇದೆ. ಈ ಕಲ್ಲುಗಳು ಒಂದು ರೀತಿಯಲ್ಲಿ ವಾಟರ್ ಪ್ರೂಫ್ ಇದ್ದಾಗೆ, ಅಂದ್ರೆ ಅಡಿಪಾಯದೊಳಗೆ ನೀರು ಇಂಗದಂತೆ ನೋಡಿಕೊಳ್ಳುತ್ತೆ. ಇಲ್ಲಿ ಕಬ್ಬಿಣ ಬಳಕೆ ಮಾಡೋದಕ್ಕೂ ಒಂದು ಕಾರಣ ಇದೆ. ಅದೇನಂದ್ರೆ, ಕಬ್ಬಿಣ ಹೆಚ್ಚು ಅಂದ್ರೆ 100 ವರ್ಷ ಬಾಳಿಕೆ ಬರುತ್ತೆ, ಮುಂದೆ ಅದರ ಗ್ಯಾರಂಟಿ ಇರೋದಿಲ್ಲ. ಇದೇ ಕಾರಣಕ್ಕೆ ಇಲ್ಲಿ ಕಬ್ಬಿಣ ಬಳಕೆ ಮಾಡಿಲ್ಲ. ಅಡಿಪಾಯಕ್ಕೆ ಕರ್ನಾಟಕದ ಕಲ್ಲನ್ನು ಹಾಕಿರೋದು ಒಂದು ಖುಷಿ ವಿಚಾರ. ಆದ್ರೆ ಕರ್ನಾಟಕದ ಕಲ್ಲಿನಲ್ಲೇ, ಅದರಲ್ಲೂ HD ಕೋಟೆಯ ಕಲ್ಲಿನಲ್ಲೇ ಬಾಲರಾಮನ ಮೂರ್ತಿ ನಿರ್ಮಾಣ ಆಗ್ತಿರೋದು ಮತ್ತೊಂದು ಖುಷಿ ವಿಚಾರ. ಅದೇನೇ ಇರಲಿ, 5 ಶತಮಾನದ ಕಾಯುವಿಕೆಗೆ ತೆರೆ ಬಿದ್ದಿದೆ. ರಾಮ ಮಂದಿರವನ್ನು ಕಣ್ತುಂಬಿಕೊಳ್ಳಲು ಕೋಟಿ ಭಾರತೀಯರು ಕಾದು ಕುಳಿತಿದ್ದಾರೆ. ವೀಕ್ಷಕರೇ, ನಾನು ಕೊಟ್ಟ ಮಾಹಿತಿ ಇಷ್ಟವಾದಲ್ಲಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.